ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ: ಬಡಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿವುದಲ್ಲದೆ ಬೇರೆ ಗತಿಯುಂಟೆ? ಬಡಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿವುದಲ್ಲದೆ ಬೇರೆ ಗತಿಯುಂಟೆ? ಶಿವ ಶಿವ ಹೋದೆಹೆ ಹೋದೆಹೆನಯ್ಯ, ನಿಮ್ಮ ಮನದತ್ತಲೆನ್ನ ತೆಗೆಯಯ್ಯ, ಪಶುವಾನು ಪಶುಪತಿ ನೀನು, ತುಡುಗುಣಿಯೆಂದು ಎನ್ನ ಹಿಡಿದು ಬಡಿಯದ ಮುನ್ನ ಒಡೆಯ ನಿಮ್ಮ ಬಯ್ಯದಂತೆ ಮಾಡು ಕೂಡಲ ಸಂಗಮದೇವ. ಬಡಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿವುದಲ್ಲದೆ ಬೇರೆ ಗತಿಯುಂಟೆ? ಶಿವ ಶಿವ ಹೋದೆಹೆ ಹೋದೆಹೆನಯ್ಯ, ನಿಮ್ಮ ಮನದತ್ತಲೆನ್ನ ತೆಗೆಯಯ್ಯ, ಪಶುವಾನು ಪಶುಪತಿ ನೀನು, ತುಡುಗುಣಿಯೆಂದು ಎನ್ನ ಹಿಡಿದು ಬಡಿಯದ ಮುನ್ನ ಒಡೆಯ ನಿಮ್ಮ ಬಯ್ಯದಂತೆ ಮಾಡು ಕೂಡಲ ಸಂಗಮದೇವ. ಬಡಪಶು ಅಂದರೆ ದುರ್ಬಲ ಜೀವ, ಸಂಸಾರಿಕ ಮೋಹವೆಂಬ ಕೆಸರಿನಲ್ಲಿ ಬಿದ್ದಿದೆ ಈ ದೇಹ ಹಾಗೂ ಅಸಹಾಯಕವಾಗಿ ಒದ್ದಾಡುತ್ತಿದೆ. ಕಾಲು ಬಡಿಯುವುದಲ್ಲದೆ ಅದಕ್ಕೆ ಬೇರೆ ಗತಿಯಿಲ್ಲ. ಐಂದ್ರಿಯ ವ್ಯವಹಾರಗಳಲ್ಲಿ ಮುಳುಗಿ ಹೋದ ಅದು ಮೇಲೆ ಬರಬೇಕಾದರೆ ಸ್ವಪ್ರಯತ್ನವೂ ಬೇಕೆಂಬುದನ್ನು ಕಾಲು ಬಡಿಯುವುದಲ್ಲದೆ ಎಂಬ ಮಾತು ಸೂಚಿಸುತ್ತದೆ. ಈ ದೇಹವನ್ನ, ಈ ದೇಹದಲ್ಲಿರುವ ಶಕ್ತಿಗಳನ್ನು ನಾನು ಬಳಸಿಕೊಳ್ಳುತ್ತೇನೆ. ನನ್ನ ಕೈಯಲ್ಲಿರುವುದು ಇಷ್ಟೇ. ಇಷ್ಟರಿಂದಲೇ ನನ್ನ ಶಿಕ್ಷೆಯಾಗದೆ ನಾನು ಮುಳುಗಿ ಹೋಗುತ್ತಿದ್ದೇನೆ. ಹೋದೆಹೆ ಹೋದೆಹೆನಯ್ಯ ಎಂಬ ಮಾತು ಆ ಕಾತರತೆಯನ್ನ ಸೂಚಿಸುತ್ತದೆ. ಈ ಹಂತದಲ್ಲಿ ಜೀವಿಯ ಪ್ರಯತ್ನ ಸಾರ್ಥಕವಾಗಬೇಕಾದರೆ ಶಿವಕೃಪೆಯೇ ಬಂದು ಆತನನ್ನ ಉದ್ಧರಿಸಬೇಕು. ನಿಮ್ಮ ಮನದತ್ತಲೆನ್ನ ತೆಗೆಯಯ್ಯ ಅಂದರೆ ನೀನೇ ಬಂದು ನಿನಗೆ ಸೂಕ್ತ ಕಂಡ ರೀತಿಯಲ್ಲಿ ನನ್ನನ್ನು ಮೇಲೆತ್ತು, ಎಷ್ಟಾದರೂ ನಾನು ಪಶು, ನೀನು ಪಶುಪತಿ, ನನ್ನ ಒಡೆಯ ನೀನು. ನಾನು ತುಡುಗುಣಿಯಾದರೆ ಒಡೆಯನಾದ ನೀನು ಅಪವಾದಕ್ಕೆ ಗುರಿಯಾಗಬೇಕಾಗುತ್ತದೆ. ಆದ್ದರಿಂದ ನಾನು ತುಡುಗುಣಿಯಾಗಿ, ಅಂದರೆ ಲೌಕಿಕ ವಿಷಯ ಸುಖದಲ್ಲಿ ತನ್ಮಯನಾಗಿ ಮತ್ತಷ್ಟು ಕಷ್ಟಗಳಿಗೆ ಒಳಗಾಗುವುದಕ್ಕೆ ಮುನ್ನವೇ ನೀನು ಬಂದು ಆ ಕಷ್ಟಗಳಿಂದ ಪಾರು ಮಾಡಿ ನನ್ನನ್ನು ಉದ್ಗರಿಸು, ನಿನ್ನ ಮೇಲೆ ಅಪವಾದ ಬರುವುದನ್ನು ತಪ್ಪಿಸಿಕೋ ಎಂಬ ಈ ಮಾತಿನಲ್ಲಿ ಸ್ವಾಮಿ ಭೃತ್ಯ ಸಂಬಂಧದ ಭಕ್ತಿ ಸ್ಪಷ್ಟವಾಗುತ್ತದೆ. ಬಡಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿಯುಂಟೆ? ಶಿವ ಶಿವ ಹೋದೆಹೆ ಹೋದೆಹೆನಯ್ಯ, ನಿಮ್ಮ ಮನದತ್ತಲೆನ್ನ ತೆಗೆಯಯ್ಯ, ಪಶುವಾನು ಪಶುಪತಿ ನೀನು, ತುಡುಗುಣಿಯೆಂದು ಎನ್ನ ಹಿಡಿದು ಬಡಿಯದ ಮುನ್ನ ಒಡೆಯ ನಿಮ್ಮ ಬಯ್ಯದಂತೆ ಮಾಡು ಕೂಡಲ ಸಂಗಮದೇವ. ಒಡೆಯ ನಿಮ್ಮ ಬಯ್ಯದಂತೆ ಮಾಡು ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.